ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ರು? ನಾನು ಸುರೇಶ್. ಸಮಾಜ ಎಲ್ಲಿಗೆ ಬಂದು ನಿಂತಿದೆ ಅಂತ ಗೊತ್ತಾಗ್ತಿಲ್ಲ. ಒಬ್ಬೊಂಟಿ ಮಹಿಳೆ ಎಲ್ಲೂ ಓಡಾಡುವಂತಿಲ್ಲ. ಮುಂಜಾನೆ ಆಗಲಿ ಅಥವಾ ರಾತ್ರಿ ವೇಳೆಯಾಗಲಿ ಯಾವುದೇ ಒಬ್ಬ ಮಹಿಳೆ ಸಿಟಿಗಳಲ್ಲಿ ಅಥವಾ ಯಾವುದೇ ಒಂದು ಸಿಟಿ ಬಸ್ನಲ್ಲಿ ಓಡಾಡುವಂತಿಲ್ಲ. ಯಾಕೆ ಈ ಮಾತನ್ನ ಹೇಳ್ತಿದ್ದೀರಂತ ಹೇಳ್ತೀರಾ? ಸೊ ಬನ್ನಿ ಈ ನ್ಯೂಸ್ನ ನೋಡೋಣ, ಗೊತ್ತಾಗತ್ತೆ. ಬೆಂಗಳೂರಿನಲ್ಲಿ ಅಪ್ರಾಪ್ತೆಗೆ ಮುತ್ತು ಕೇಳಿದ ಕಾಮುಕ ಚಾಲಕ, ಕುಟುಂಬಸ್ಥರಿಂದ ಬಿತ್ತು ಧರ್ಮದ ಏಟು. ಹೌದು ಸ್ನೇಹಿತರೆ, ಒಬ್ಬಂಟಿಯಾಗಿ ಓಡಾಡುವ ಮಹಿಳೆಯರಿಗೆ ಎಲ್ಲಿಯೂ ಸುರಕ್ಷತೆ ಇಲ್ಲದಂತಾಗಿದೆ. ಹೈದರಾಬಾದಿನಿಂದ ಬೆಂಗಳೂರಿಗೆ ಬರುತ್ತಿದ್ದ ಯುವತಿಗೆ ಚಾಲಕನೊಬ್ಬ ಕಿರುಕುಳ ನೀಡಿದ್ದಾನೆ. ಫೋನ್ ಚಾರ್ಜ್ ಖಾಲಿಯಾದ ಹಿನ್ನೆಲೆಯಲ್ಲಿ ಡ್ರೈವರ್ ಸೀಟ್ ಬಳಿ ಚಾರ್ಜ್ ಹಾಕಿದ ಅಪ್ರಾಪ್ತೆ ಅದನ್ನು ವಾಪಸ್ ಕೇಳುವಾಗ ಚಾಲಕ ಕಿಸ್ ಕೊಡುವಂತೆ ತಬ್ಬಿಕೊಳ್ಳುವಂತೆ ಒತ್ತಾಯಿಸಿದ್ದಾನೆ ಎಂದು ಆಕೆ ತನ್ನ ಅಣ್ಣನಿಗೆ ಹೇಳಿದ್ದಾಳೆ. ಬರುವಿಕೆ ಕಾದ ಅಣ್ಣ ಚಾಲಕನಿಗೆ ಥಳಿಸಿದ್ದಾನೆ. ಬೆಂಗಳೂರು ನಗರದಲ್ಲಿ ಕಾಮುಕರ ಅಟ್ಟಹಾಸ ಹೆಚ್ಚಾಗುತ್ತಿದೆ. ಮಹಿಳೆಯರು ಒಬ್ಬಂಟಿಯಾಗಿ ಮುಂಜಾನೆ ಅಥವಾ ನಡುರಾತ್ರಿ ಎಲ್ಲಿಯೂ ಸುರಕ್ಷಿತವಾಗಿ ಸಂಚರಿಸಲು ಆಗದೆ ಭಯದಲ್ಲೇ ಜೀವನ ದೂಡುವಂತಾಗಿದೆ. ಇದಕ್ಕೆ ಹಸಿ ಉದಾಹರಣೆ ಎಂದರೆ ಹೈದರಾಬಾದಿನಿಂದ ಬೆಂಗಳೂರಿಗೆ ಖಾಸಗಿ ಬಸ್ನಲ್ಲಿ ಬರುತ್ತಿದ್ದ ಅಪ್ರಾಪ್ತೆಗೆ ಕಾಮುಕ ಚಾಲಕ ಕಿರುಕುಳ ನೀಡಿದ ಘಟನೆ ಚಾಣಕ್ಯ ಸರ್ಕಲ್ ಬಳಿ ನಡೆದಿದೆ. ಖಾಸಗಿ ಬಸ್ ಚಾಲಕ ಆರಿಫ್ ಎಂಬಾತನಿಂದ ಕಿರುಕುಳ ಎಂಬ ಆರೋಪ ಕೇಳಿಬಂದಿದೆ. ಆತ ಸ್ಪೇರ್ ಡ್ರೈವರ್ ಎಂದು ಗುರುತಿಸಲಾಗಿದೆ. ಅಪ್ರಾಪ್ತೆಗೆ ಕಿರುಕುಳ ಕೊಟ್ಟ ಬಗ್ಗೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಘಟನಾ ಸ್ಥಳದಲ್ಲಿ ಗಲಾಟೆಯಿಂದಾಗಿ ಜನ ಒಂದೆಡೆ ಸೇರಿದ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಹೆಚ್ಚಾದ ಕಾರಣ ಸ್ಥಳಕ್ಕೆ ಬಂದ ಪೊಲೀಸರು ಆರೋಪಿಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಪ್ರಾಪ್ತ ಕುಟುಂಬಸ್ಥರ ಜೊತೆಗೆ ಮಾತನಾಡಿದ್ದಾರೆ. ಮುತ್ತಿಗಾಗಿ ಒತ್ತಾಯ. ಹೌದು, ಯುವತಿ ಒಬ್ಬಳು ತೆಲಂಗಾಣದ ಹೈದರಾಬಾದಿನಿಂದ ಬೆಂಗಳೂರಿಗೆ ಖಾಸಗಿ ಬಸ್ನಲ್ಲಿ ಬರುತ್ತಿದ್ದಳು. ಫೋನ್ನಲ್ಲಿ ಚಾರ್ಜ್ ಇರದ ಕಾರಣ ಬಸ್ನಲ್ಲೇ ಚಾರ್ಜಿಗೆ ಹಾಕಿದಳು. ಆಕೆ ಬಸ್ನಿಂದ ಇಳಿಯುವಾಗ ಮೊಬೈಲ್ ಕೊಡಿ ಎಂದ ಚಾಲಕನನ್ನು ಕೇಳಿದಕ್ಕೆ ಅದಕ್ಕೆ ಚಾಲಕ ಮುತ್ತು ಕೊಟ್ಟರೆ ಮಾತ್ರ ಮೊಬೈಲ್ ಕೊಡುತ್ತೇನೆ ಎಂದ ಕಿರುಕುಳ ನೀಡಿದ್ದಾನೆ ಎಂದು ಯುವತಿ ತಮ್ಮ ಕುಟುಂಬಸ್ಥರ ಬಳಿ ಹೇಳಿಕೊಂಡಿದ್ದಾಳೆ. ಚಾಲಕನ ದುರ್ವರ್ತನೆ ಕಂಡು ಯುವತಿ ಅಸಮಾಧಾನಗೊಂಡು ಫೋನ್ ಮಾಡಿ ತನ್ನ ಕುಟುಂಬಸ್ಥರಿಗೆ ತಿಳಿಸಿದ್ದಾಳೆ. ಇದರಿಂದ ಕೋಪಗೊಂಡ ಯುವತಿಯ ಕುಟುಂಬಸ್ಥರು ಯುವತಿ ಇದ್ದ ಬಸ್ ಬೆಂಗಳೂರಿಗೆ ಬರುತ್ತಲೇ ಸಿಬ್ಬಂದಿಯ ಕಾಲರ್ ಹಿಡಿದು ಎಳೆದಾಡಿ ಬಟ್ಟೆ ಬಿಚ್ಚಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಈ ಬಗ್ಗೆ ಯುವತಿಯ ಅಣ್ಣ ಮಾತನಾಡಿ, ಹೈದರಾಬಾದಿನಿಂದ ನಮ್ಮ ಅಕ್ಕ ನನ್ನ ತಂಗಿಯನ್ನು ಬೆಂಗಳೂರಿಗೆ ಕಳುಹಿಸಿದರು. ನಾನು ಕೆಲಸ ಮುಗಿಸಿ ಬಂದಾಗ ನನ್ನ ತಂಗಿ ನನಗೆ ಕರೆ ಮಾಡಿದಳು. ಆಗ ನನಗೆ ಚಾಲಕ ಕಿರುಕುಳ ಕೊಟ್ಟ ಬಗ್ಗೆ ಹೇಳಿದಳು. ನಾನು ಮೆಜೆಸ್ಟಿಕ್ ಬಂದು ಅವಳಿಗಾಗಿ ಕಾಯುತ್ತಿದ್ದೆ. ಆದರೆ ಬಸ್ ಚಾಲುಕ್ಯ ಸರ್ಕಲ್ನಲ್ಲಿ ನಿಂತಿತ್ತು. ಚಾಲಕನನ್ನು ಹಿಡಿದು ಥಳಿಸಿದ್ದೆವು ಎಂದು ಹೇಳಿದರು. ಒಂಟಿಯಾಗಿ ಕಳುಹಿಸೋಕೆ ಭಯ. ಅಪ್ರಾಪ್ತೆಯ ತಾಯಿ ಮಾತನಾಡಿ, ನನ್ನ ದೊಡ್ಡ ಮಗಳು ಹೈದರಾಬಾದ್ನಿಂದ ಬಸ್ ಬುಕ್ ಮಾಡಿ ಬೆಂಗಳೂರಿಗೆ ಚಿಕ್ಕ ಮಗಳನ್ನು ಕಳುಹಿಸಿದಳು. ರಾತ್ರಿ ಒಂದು ಗಂಟೆಗೆ ಮೊಬೈಲ್ ಚಾರ್ಜಿಗೆ ಹಾಕಿ ಆಕೆ ಕೊಟ್ಟಿದ್ದಳು. ವಾಪಸ್ ಮೊಬೈಲ್ ಕೇಳಿದಾಗ ಮುತ್ತು ಕೊಡು ಎಂದು ತಬ್ಬಿಕೊಂಡಿದ್ದಾನೆ. ಸೊ ಸ್ನೇಹಿತರೆ, ಎಲ್ಲೂ ರಕ್ಷಣೆ ಇಲ್ಲ. ಈ ಕಾಮುಕರ ಅಟ್ಟಹಾಸ ಎಲ್ಲಿ ತನಕ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಅಪ್ಡೇಟ್. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳಿಗೋಸ್ಕರ ನಮ್ಮನ್ನ ಸಪೋರ್ಟ್ ಮಾಡಿ. ನಿಮ್ಮ